ಅಮ್ಮ ಅಮ್ಮ, ಇವತ್ತು ವರಮಹಾಲಕ್ಷ್ಮಿ ಅಲ್ವಾ, ಏನ್ ಸ್ಪೆಷಲ್ಲು?
ಕಂದ, ವರಮಹಾಲಕ್ಷ್ಮಿ ಹಬ್ಬ ಒಂದು ಒಳ್ಳೆಯ ವ್ರತ, ಆಯ್ತಾ?
ಹ್ಮ್.
ಇದ್ರ ಬಗ್ಗೆ ಒಂದ್ ಸಣ್ಣ ಮಾಹಿತಿನ ನಾನು ಇವಾಗ ಕೊಡ್ತೀನಿ.
ಹಾ ಹಾ.
ಅದೇನಂದ್ರೆ, ವರಮಹಾಲಕ್ಷ್ಮಿ ಹಬ್ಬನ ಏಕೆ ಆಚರಿಸ್ತಾರೆ, ಹೇಗೆ ಆಚರಿಸ್ತಾರೆ, ಈ ಆಚರಣೆಗೆ ಏನು ಕಾರಣ, ಅದು ಹೇಗೆ, ಯಾವ ತರ, ಏನಕ್ಕೋಸ್ಕರ ಆಚರಿಸ್ತಾರೆ, ಯಾರು ಆಚರಿಸ್ತಾರೆ, ಯಾವ ರೂಪದಲ್ಲಿ ಆಚರಿಸ್ತಾರೆ ಅನ್ನೋದನ್ನ ಒಂದು ಸಣ್ಣ ಪರಿಚಯನ, ಕಥೆನ ನಿಮಗೆ ನಾನು ಹೇಳ್ತೀನಿ, ಆಯ್ತಾ?
ಹ್ಮ್. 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 ಕತೆ. ಹ್ಮ್. ಹ್ಮ್. ಹ್ಮ್.
ಇದು ಎಲ್ರೂ ಕೇಳಿ, ಆಯ್ತಾ?
ಹ್ಮ್.
ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಯ್ತಾ?
ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯ್ತಾ ಪುಟ್ಟಣ್ಣ, ಇವಾಗ ಒಂದ್ ಕಥೆನ ಅದು ಏಕೆ ಏಕೆ ಅಂತ ಹೇಳ್ತೀನಿ ಕೇಳು.
ಹ್ಮ್. ಶುರು ಮಾಡೋಣ. ಹ್ಮ್. ಹ್ಮ್.
ನಾವು ವರಮಹಾಲಕ್ಷ್ಮಿ ಹಬ್ಬನ ಏಕೆ ಆಚರಿಸ್ತೀವಿ ಅಂತ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬವನ್ನು ಧನ, ಐಶ್ವರ್ಯ, ಆರೋಗ್ಯ ಮತ್ತು ಸಂತೋಷಕ್ಕಾಗಿ ಲಕ್ಷ್ಮೀ ದೇವಿನ ನಾವು ಪೂಜೆ ಮಾಡ್ತೀವಿ, ಆಯ್ತಾ?
ಹ್ಮ್. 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 ಹ್ಮ್.
ಈ ಹಬ್ಬದ ಆಚರಣೆ ಆ ತಾಯಿಯನ್ನ ಪೂಜೆ ಮಾಡೋದು. ಈ ಹಬ್ಬವನ್ನು ವಿಶೇಷವಾಗಿ ಯಾರು ಮಾಡ್ತಾರೆ ಗೊತ್ತಾ? ವಿವಾಹಿತ ಮಹಿಳೆಯರು, ಅಂದ್ರೆ ಮದುವೆಯಾದಂತ ಸ್ತ್ರೀಯರು ಈ ವ್ರತವನ್ನು ತಮ್ಮ ಪತಿಯ, ಅಂದ್ರೆ ತಮ್ಮ ಗಂಡನ ಆಯುಷ್ಯ ಹಾಗೂ ಕುಟುಂಬದವರ ಶ್ರೇಯೋಭಿವೃದ್ಧಿಗಾಗಿ ಈ ವ್ರತವನ್ನ ಮಾಡ್ತಾರೆ, ಆಯ್ತಾ?
ಹ್ಮ್. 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 ಹ್ಮ್.
ಯಾರು ಮಾಡ್ತಾರೆ ಹೇಳು?
ಹ್ಮ್.
ಗೊತ್ತಾಯ್ತಲ್ಲ, ಮದುವೆಯಾದ ಸ್ತ್ರೀಯರು.
ಹ್ಮ್.
ಆ ಹಬ್ಬದ ದಿವಸ ಮನೆಯಲ್ಲಿ ಎಲ್ರೂ ಎಷ್ಟು ಸಂತೋಷದಿಂದ ಈ ಹಬ್ಬವನ್ನ ಆಚರಿಸ್ತಾರೆ. ವರ ಅಂದ್ರೆ ವರದಾನ, ಆಯ್ತಾ? ಆಶೀರ್ವಾದ ಅಥವಾ ಆಶೀರ್ವಾದ. ವರ ಅಂದ್ರೆ ವರ ಅಥವಾ ಆಶೀರ್ವಾದ. ಲಕ್ಷ್ಮಿ ಅಂದ್ರೆ ಐಶ್ವರ್ಯದ ದೇವಿ.
ಹ್ಮ್.
ಈ ಲಕ್ಷ್ಮೀ ದೇವಿಯನ್ನ ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅವಳನ್ನ ಆರಾಧಿಸ್ತಾರೆ. ಈ ಹಬ್ಬದಲ್ಲಿ ಪುಟ್ಟಣ್ಣ ದೇವಿಯನ್ನ 8 ರೂಪದಲ್ಲಿ ಪೂಜೆ ಮಾಡ್ತಾರೆ.
ಮುಗಿಸ್ತಾರೆ. ಹ್ಮ್.
ಏನು ಗೊತ್ತಾ?
ಹಾ.
ಯಾವುದು ಹೇಳ?
ಹಾ.
ಒಂದು ಆದಿಲಕ್ಷ್ಮಿ, ಎರಡನೇದು ಧಾನ್ಯಲಕ್ಷ್ಮಿ, 3 ಧೈರ್ಯಲಕ್ಷ್ಮಿ, 4 ಗಜಲಕ್ಷ್ಮಿ, 5 ವಿದ್ಯಾಲಕ್ಷ್ಮಿ, 6 ಧನಲಕ್ಷ್ಮಿ, 7 ವೈಭವ ಲಕ್ಷ್ಮಿ, 8 ಸಂತಾನ ಲಕ್ಷ್ಮಿ.
ಹಾ.
ಇಷ್ಟು ಲಕ್ಷ್ಮಿ ರೂಪವನ್ನ 8 ರೂಪವನ್ನಾಗಿ ಪೂಜೆ ಮಾಡ್ತಾರೆ. ಮತ್ತೆ ಇದಕ್ಕೆ ಹಿಂದಿನ ಪೌರಾಣಿಕ ಕಥೆ ಏನಿದೆ ಇದರಲ್ಲಿ ಅಂತ ಹೇಳಿದ್ರೆ ಇದೆ, ಅದು ಒಂದು ಸಣ್ಣ ಕಥೆ ಇದೆ.
ಅಮ್ಮ, ಅದು ಕತೆ ಕೂಡ ಇದ್ಯಾ? ಹೌದಾ, ಹೇಳು.
ಹಲವು ವರ್ಷಗಳ ಹಿಂದೆ, ಅಂದ್ರೆ ತುಂಬಾ ವರ್ಷಗಳ ಹಿಂದೆ ಚಾರುಮತಿ ಎಂಬ ಒಬ್ಬಳು ಹೆಣ್ಮಗಳಿರ್ತಾಳೆ.
ಹ್ಮ್.
ಚಾರುಮತಿ ಅಂತ ಒಬ್ಬ ಹೆಣ್ಮಗಳು ತನ್ನ ಪತಿಯ ಮನೆಯಲ್ಲಿ ಇರ್ತಾಳೆ. ಒಂದು ರಾತ್ರಿ ಅವಳು ಮಲಗಿದ್ದಾಗ ಲಕ್ಷ್ಮೀ ದೇವಿ ಅವಳ ಕನಸಿಗೆ ಬರ್ತಾಳೆ. ಅವಳ ಕನಸಿಗೆ ಬಂದು ಏನಂತ ಹೇಳ್ತಾಳೆ ಗೊತ್ತಾ? ವರಮಹಾಲಕ್ಷ್ಮಿ ವ್ರತವನ್ನು ಮಾಡಲು ಅವಳು ಹೇಳಿದ್ಮೇಲೆ ಅವಳು ಆ ತಾಯಿಯ ಆಜ್ಞೆಯಂತೆ ಆ ವರಮಹಾಲಕ್ಷ್ಮಿ ಹಬ್ಬನ ಬಹಳ ಸಂತೋಷದಿಂದ ಆ ಕುಟುಂಬದವರ ಜೊತೆ ಆಚರಿಸ್ತಾಳೆ.
ಹೇಳ್ತಾಳೆ.
ಅವಾಗ ಆ ತಾಯಿ ಒಲಿದು ಅವಳಿಗೆ ವರವನ್ನು ಕೊಟ್ಟು ಅವಳ ಕುಟುಂಬನ ಸೌಖ್ಯವಾಗಿ ಇಟ್ಟಿರ್ತಾಳೆ. ಈ ಕಥೆಯನ್ನ ಈಗ ಪ್ರಚಲಿತಿಗೆ ಬಂದು ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾರೆ. ಮತ್ತೆ ಈ ವರಮಹಾಲಕ್ಷ್ಮಿ ಹಬ್ಬನ ಯಾವಾಗ ಆಚರಿಸ್ತಾರೆ ಗೊತ್ತಾ? ಈ ಹಬ್ಬವನ್ನ, ವರಮಹಾಲಕ್ಷ್ಮಿ ಹಬ್ಬನ ಪ್ರತಿ ವರ್ಷ ಶ್ರಾವಣ ಮಾಸದ, ಆಯ್ತಾ, ಎರಡನೇ ಶುಕ್ರವಾರ ಈ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಬೀಳುತ್ತೆ.
ಹೌದಮ್ಮ, ಜುಲೈ ಆಗಸ್ಟ್ ಅಲ್ಲೇ ಬರೋದಾ? ಓಕೆ ಓಕೆ.
ಜುಲೈ ಅಥವಾ ಆಗಸ್ಟ್ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬ. ಆಷಾಢ ಮಾಸ ಕಳೆದು ಶ್ರಾವಣ ಮಾಸ ಬಂದು ಎರಡನೇ ವಾರದಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸ್ತಾರೆ. ಇದು ಈ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸಣ್ಣ ಕತೆ, ಆಯ್ತಾ? ಈ ಕಥೆಯನ್ನ ಕೇಳಿದವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ, ಆಚರಣೆ ಮಾಡಿದವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದ್ ಏನಂದ್ರೆ ಪುಟ್ಟಮ್ಮ, ನನಗೆ ತಿಳಿದಿರುವ ಹಾಗೆ ನಮ್ಮ ಹಿರೀಕರಿಂದ ಬಂದಿರೋದು, ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಕಳಶ ಇಟ್ಟು ಪೂಜೆ ಮಾಡ್ಬೇಕು ಅನ್ನೋರು ನಮ್ಮ ಹಿರಿಕರು ಹೇಳ್ಕೊಂಡ್ ಬಂದಿರೋದು, ಅವರ ಮನೆತನದಲ್ಲಿ ಕಳಶ ಇಟ್ಟು ವ್ರತವನ್ನ ಮಾಡ್ತಾ ಇಟ್ಕೊಂಡು ಬಂದಿದ್ರೆ ಮಾತ್ರ ಈ ವ್ರತ ಕಳಶ ಇಟ್ಟು ಮನೆಯಲ್ಲಿ ವ್ರತ ಮಾಡ್ಬೇಕು, ಇಲ್ಲ ಅಂತಂದ್ರೆ ಮಾಡಬಾರ್ದು ಅನ್ನೋದು ಪದ್ಧತಿ ಇದೆ. ಹಾಗಾಗಿ ಮಾಡಬಾರ್ದು ಅನ್ನೋ ಪದ್ಧತಿ. ಕಳಶ ಇಡೋ ಪದ್ಧತಿ ಇಲ್ಲದೆ ಇದ್ದವರು ಇಡಲ್ಲ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಅವ್ರಿಗೂ ವರಮಹಾಲಕ್ಷ್ಮಿ ಮಾಡ್ಬೇಕಂತ ಆಸೆ ಇರುತ್ತಲ್ವಾ, ಹಾಗೆ ಅವಾಗ ಫೋಟೋ ಇಟ್ಟು ವರಮಹಾಲಕ್ಷ್ಮಿದು ಅದಕ್ಕೆ ಅಲಂಕಾರ ಮಾಡಿ ಪ್ರತಿಯೊಂದನು ಏನೇನು ನೈವೇದ್ಯಕ್ಕೆ ಇಡ್ತಾರೆ ಎಲ್ಲ ನೈವೇದ್ಯ ಇಟ್ಟು ಪೂಜೆ ಮಾಡಿ ಆ ತಾಯಿಯನ್ನ ಸ್ಮರಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ವರಮಹಾಲಕ್ಷ್ಮಿ ಅಂದ್ರೆ ಒಂದು ಖುಷಿ, ಸಡಗರ, ಸಂಭ್ರಮ ಇರುತ್ತೆ ಮನೆಯಲ್ಲಿ. ಎಲ್ರು ವರಮಹಾಲಕ್ಷ್ಮಿ ಒಳ್ಳೇದ್ ಮಾಡ್ಲಿ ಎಲ್ರಿಗೂ.